ಸ್ನೇಹಿತರೆ ನಮಸ್ಕಾರ, RN5 news ಚಾನಲ್ಗೆ ಸ್ವಾಗತ. ಕರ್ನಾಟಕ ಸರ್ಕಾರದ ಮುಜರಾಯಿ ಇಲಾಖೆಯ ಪ್ರಮುಖ ದೇವಸ್ಥಾನಗಳಲ್ಲಿ ಇದು ಕೂಡ ಒಂದು. ಅರ್ಚಕರಿಂದ ದೇವರು ಮತ್ತು ಭಕ್ತರ ದುಡ್ಡಿಗೆ ಗೋವಿಂದನಾಮ. ದೇವರ ಸೇವೆಗೆಂದು ಭಕ್ತರು ನೀಡಿದ ಸೇವಾ ಶುಲ್ಕ ಅತ್ತ ದೇವರಿಗೂ ಮುಜರಾಯಿ ಇಲಾಖೆಗೂ ತಲುಪಲ್ಲ, ಇತ್ತ ಭಕ್ತರ ಜೇಬಲ್ಲಿಯೂ ಉಳಿಯಲ್ಲ. ಹಲವರಿಂದ RN5ಗೆ ಬಂದ ಮಾಹಿತಿಯಂತೆ ದೇವಸ್ಥಾನಕ್ಕೆ ಹೋಗಿ ದುಡ್ಡು ಸೇರುವುದು ಎಲ್ಲಿಗೆ ಎನ್ನುವ ರಹಸ್ಯವನ್ನು, ಅಲ್ಲಿನ ನಿಗೂಢವನ್ನು RN5 news ಸೆರೆ ಹಿಡಿದಿದೆ. ಬನ್ನಿ ಸ್ನೇಹಿತರೆ, ಪ್ರಮುಖ ಧಾರ್ಮಿಕ ಕ್ಷೇತ್ರದ ಬೇಡಿದವರ ಪಾಲಿನ ಭೂಲೋಕದ ವೈಕುಂಠದಲ್ಲಿನ ಅರ್ಚಕರ ಮಹಿಮೆಯನ್ನು ನೋಡೋಣ ಬನ್ನಿ. ನೋಡಿ ಪುನೀತರಾಗೋಣ.
ಇಲ್ಲ, ಕರೆಕ್ಟ್ ಅದ ಸರ್, ಅದೇನಿಲ್ಲ. ಆಕ್ಚುಲಿ 100 ರೂಪಾಯಿ ಬರ್ದಾರಲ್ಲ, 300 ರೂಪಾಯಿ. ನಾನು ಅದು ಮತ್ತೆ ಇನ್ನೊಂದು 400 ರೂಪಾಯಿ ತಗೊಂಡ್ರು ಪಲ್ಲಕ್ಕಿ. ಅದು ಏನೋ ಯಾವ ಸರ್ ಅದು? ಅಭಿಷೇಕ.
ಅಭಿಷೇಕ.
ಅದು ರಿಸಿಪ್ಟೇ ಇಲ್ಲ ಅಂತ.
ರಿಸಿಪ್ಟ್ ಕೊಡಂಗಿಲ್ಲ ಅದಕ್ಕೆ. ನೀವು ಮಾಡಿಸ್ಬೇಕಾದ್ರೆ ಮಾಡಿಸ್ಬೋದು, ಹಂಗೇನಿಲ್ಲ, ಅದು ನಿಮ್ಮ ಇಷ್ಟ ಅದು.
ಹಂಗೆ ಹಂಗೆ ಆಗ್ತದಣ್ಣ? ಇಲ್ಲ, ರಿಸಿಪ್ಟ್ ಆದ್ರೆ ನಮಗೆ ಮನೆಗೆ ಹೋಗ್ತೀವಿ ಈಗ, ನಮ್ಮ ಮೇಲೆ ಭರವಸೆ ಇರಲ್ಲ, ಹೌದಿಲ್ಲ?
ಓಕೆ ಓಕೆ, ಬರೋಬರ. ಈಗ ಅದು ಕರೆಕ್ಟೇ.
ನಾ ಕೂಡ 400 ರೂಪಾಯಿ
ಹಾ,
ಯಾವ್ದೋ ಇಲ್ಲಿ ನಮ್ಮಲ್ಲಿ ಏನು ಪದ್ಧತಿ ಅದ ನಾವ್ ಹೇಳ್ತೀವಿ.
ನಾ ಕೂಡ 400 ರೂಪಾಯಿ ಇಸ್ಕೊಂಡ್ರಿ.
ನೀ ಕೂಡ ನಾನೂರ
ಇಲ್ಲ, ಅದು ದೇವ್ರ ಮೇಲೆ ಏನ್ ಭಕ್ತಿಯಿಂದ ಕೊಡ್ಬೋದಾ, ಏನ್ ಕೊಡ್ಲೇಬೇಕಂತನಾ?
నాకు 400 తీసుకోండి. ನನ್ಗೆ 400 400 ತೊಗೊಂಡ್ರ ನಾನು.
ಯಾವ್ದ್ರಿ
ಇದಾದ್ರೂ ನಾವು ಕೊಟ್ಟಿವಲ್ರಿ, 300 ರೂಪಾಯಿ ಕೊಟ್ಟಿವಿ, 100 ರೂಪಾಯಿ ಮಾತ್ರ ಕೊಟ್ರು.
ಇದಂದ್ರೆ ನೀವು ಮಾಡಿಸ್ಬೇಕಂತ ಕೊಟ್ರೆ ಮಾಡಿಸ್ಬೇಕಂತ ಕೊಡ್ತೀವಿ. ಇಲ್ಲ ನಾವಂತ ನಾಲ್ಕು ಕೊಡ್ತೀವಿ ಬಾ ಅಂತ ಹೇಳಲ್ಲ.
ಕುದುರೆ ಸೇವೆ ಮಾಡ್ಕೊಂಡ್ರೇನು?
ಹಾಂ, 400 ರೂಪಾಯಿ
100 ರೂಪಾಯಿದೇ.
ಅದು
ತೊಗೊಂಡ ಇವ್ರಿಗೆ 300 ಅಂತ.
ಯಾರು ಮಾಡಿಸ್ಬೇಕನ್ಕೋತಾರ ಅವ್ರಿಗೆ ಮಾತ್ರ ಕೊಡ್ತೀವಿ ರಿಸಿಪ್ಟ್, ಎಲ್ಲರೂ
ಹಾ,
ಇಲ್ಲನ
ಕೊಡಂಗಿಲ್ಲ ಹಂಗ.
ನೀವು ಮಾಡಿಸ್ಬೇಕಂತ ಕೊಟ್ಟಿರೆ?
ಹೌದು, ನಾವು ಕೇಳಿವಿ, ಎಲ್ಲ ಕೇಳಿವಿ, ಹಂಗೆ ಇದ್ದವ್ರಿಗೆನ ಕೇಳೀನಿ.
ಹಾ ಹಾ
ಈಗ 300 ನಾನು 400 ತೊಗೊಂಡ್ರು ನಂಗೆ.
ಹಾ,
ಎದಕ್ ನಾನು ತೊಗೊಂಡ್ರ
ಅದು ಹೂನಾರ ಅಂತ ಜಾಸ್ತಿ ಮತ್ತೆ ತೊಗೊಂಡ್ರು.
ಆರ ತರ್ಸಿ ಆರ ಹೇಳಿದೆ, ಆರ ಕೊಡ್ತೇವೆ.
ಹಾಂ, ಆರು ಅಂತ ಸಪ್ರೇಟ್ ತೊಗೊಂಡ್ರು.
ಮತ್ತೆ ಆರ
ಹಾರ ತರ್ಸಿದೆ ನೀನು?
ಹಾರ ಅಂತ ಅವ್ರು ತೊಗೊಂಡ್ರು. ಹಿಂಗೆ ಹಾರ 300 ರೂಪಾಯಿ 400 ರೂಪಾಯಿ ತೊಗೊಂಡ್ರು.
400 ರೂಪಾಯಿ ತಗೊಂಡ್ರ? ಸ್ಲೀಪ್ ಇಲ್ಲೇನು? ಅದನ್ನು ಸ್ಲೀಪ್ ಕೊಟ್ಟಿಲ್ಲ?
ಅದು ಕೊಟ್ಟು
ಬಂದ್ರೆ ಈಗ ಆಲ್ರೆಡಿ ಏನಂದ್ರೆ ಮಾಡಿದ್ದು ಕೊಟ್ರ, ಈಗ ಆಲ್ರೆಡಿ ಬೆಳಗ್ಗೆ ಮಾಡ್ತೀರಾ, ಮತ್ತೆ ನಾವೇನ್ ಇರ್ಬೇಕಾ ಮತ್ತೆ?
ಈಗ ಕುದುರೆ
ಇಲ್ಲ, ರಿಸಿಪ್ಟ್ನ ಅವ್ರಿಗೆ ಹಂಗೆ ಕೊಟ್ರೆ ಹಿಂಗೆ ಕೊಟ್ರೆ ಯಾವಾಗ್ಲೂ ಹಿಂಗೆ ಸರ್?
ಬೆಳಗ್ಗೆ ಇರಂಗಿಲ್ಲ. ಈಗ ನೀವು ನಾಳೆ ಇರ್ಬೇಕು ಅನ್ಕೊಂಡ್ರೆ ಇಲ್ಲ ಇಲ್ಲ ಇಲ್ಲ, ಯಾವಾಗ್ಲೂ ಯಾವಾಗ್ಲೂ
ಇದೊಂದೇ ಫಸ್ಟ್ ಟೈಮ್ ಯಾವಾಗ್ಲೂ ಸರ್ಕಾರದ ಮತ್ತೆ ಹಂಗೇನು ಈಗ ಏನು ಇಲ್ಲ ಸರ್. ಈಗ ಆನ್ಲೈನ್ ಬಿಲ್ ಕೊಡ್ಬೇಕಂತದ ಸರ್ಕಾರದಾಗ, ನೀವು ಇನ್ನ ಮ್ಯಾನ್ಯಲ್ ಕೊಡ್ತಾ ಇದ್ದೀರಿ.
ನಂಬಲ್ಲಿ ಇದ್ದು ನಾವು ಕೊಡ್ಲಾತೀವಿ.
ಇಲ್ಲ, ಮ್ಯಾನ್ಯಲ್ ಹೆಂಗ್ ಕೊಡ್ತೀರಿ ಸರ್? ಆನ್ಲೈನ್ ಕೊಡ್ಬೇಕಲ್ಲ, ಸರ್ಕಾರದ ಆದೇಶನೂ ಆಗ್ಯದ ಆಲ್ರೆಡಿ.
ನಮ್ಮಲ್ಲಿ ಇಲ್ಲ ಇಲ್ಲ, ಕರೆಕ್ಟೇ.
ವ್ಯವಸ್ಥೆ ಮಾಡ್ಯಾರಲ್ರಿ, ವ್ಯವಸ್ಥೆ ಮಾಡ್ಯಾರ. ಆನ್ಲೈನ್ ಅಲ್ಲಿ ಬುಕ್ ಬರ್ಬೋದು.
ಆನ್ಲೈನ್ ಹಂಗಿನ ಮ್ಯಾನ್ಯಲ್ ಕೊಡ್ತಾ ಇದ್ದಾರೆ.
ಈಗ ಆನ್ಲೈನ್ ಅಲ್ಲಿ ಸೈಟ್ ಬರ್ತಾ ಇಲ್ಲಲ್ಲ, ನಾನು ನೋಡಿದೆ.
ಬರಂಗಿಲ್ಲ ರೀ ಸರ, ಇಲ್ಲಿ ನಮ್ಮಲ್ಲಿ ಬರಂಗಿಲ್ಲ, ಅದು
ಬರ್ತದ ಸರ್ ಹಿಂಗ ಈಗ. ಹಾ ಹಾ
ಹೌದು, ಬರ್ತಾ ಇಲ್ಲ, ನಾನು ನೋಡೀನಿ.
ಬರಂಗಿಲ್ಲ ನಮ್ಮಲ್ಲಿ.
ಇಲ್ಲಾಂದ್ರೆ ಬುಕ್ ಮಾಡ್ಕೊಂಡೇ ಬರ್ತದ.
ಎಲ್ಲ ಸಂಘ ನಾವೆಲ್ಲರೂ ಗೌರ್ಮೆಂಟ್ ಇದು ಆನ್ಲೈನ್ನೇ ಕೊಡ್ತೀವಿ ಎಲ್ಲ ಪ್ರಿಂಟ್.
ಹಾ, ಮತ್ತೆ ಕಂಪ್ಲೇಂಟ್ ಮಾಡಿರಿ ಸರ್ ನೀವೇನಾರ ಸಂಬಂಧಪಟ್ಟ ಇಲಾಖೆದವ್ರಿಗೆ.
ಎಲ್ಲರೂ ಇದೇ ತರ ರಿಸಿಪ್ಟ್ ವ್ಯವಸ್ಥೆ ಬರ್ತೀವಿ. ಏಕಾದಶಿ ಮಾತ್ರ ಇರಂಗಿಲ್ಲ, ದ್ವಾದಶಿ ಬೆಳಗ್ಗೆ ಪೂಜೆ ಮುಗಿತದೆ, ಸಾಯಂಕಾಲ ಮಾತ್ರ ಸೇವೆ ಇರ್ತದೆ.
ಹ್ಮ್.
7:30 ಸ್ಟಾರ್ಟ್ ಆಗ್ತದೆ ಯಾವಾಗ.
ಏ, ನೀನ್ ಎಷ್ಟು ಕೊಟ್ಟಿರಪ್ಪ?
ನಾನು 400 ರೂಪಾಯಿ ಕೊಟ್ಟು
400 ರೂಪಾಯಿ.
ಅಂದ್ರೆ ಈಗ
ನೀನು ಇಲ್ಲೇ ಇರ್ಬೇಕಾ ನೈಟ್? ರೂಪಾಯಿ ತಗೊಂಡು ನಮ್ಮ ಆಚಾರ್ಯರು ಈಗ 100 ರೂಪಾಯಿ ಬಿಲ್ ಬರೆದಿದ್ದಾರ.
ಯಾವ್ದ್ರಿ?
ಸೇವಾ
ಕುದುರೆ ಸೇವೆ ಅಲ್ಲ, ಕುದುರೆ ಸೇವೆ ಸರ್.
ಸ್ವಲ್ಪ
ನಾವು ಕುದುರೆ ಸೇವನೆ ಮಾಡ್ಸಿವಿ, ನಮಗೂ 300 ರೂಪಾಯಿ ತಗೊಂಡ್ರು ಸರ್, 100 ರೂಪಾಯಿ ಕೊಟ್ರ. ಈಗ ನೋಡ್ಕೊಂಡಿನಿ ನಾನು, ಆಕ್ಚುಲಿ ನಾನು
ಅದೆಲ್ಲರೂ ಅಷ್ಟೇ ಕೊಡ್ತೀವಿ ಸರ.
ಅಲ್ಲ, ಕೊಟ್ಟವ್ರ ಮನೆ
ನೋಡ್ಕೊಂಡಿರ್ಲಿಲ್ಲ ಹೋದಿವಿ ಇಲ್ಲಿ.
ನನ್ನ 400.
ಇಲ್ಲ ನೋಡ್ರಿ, ಕೇಳ್ರಿ ಇಲ್ಲಿ.
ಯಾರು ಸರ್?
ಕೊಟ್ಟವ್ರು
ಇಲ್ಲ, ಕೊಟ್ಟವ್ರಲ್ಲ ಸರ್. ಇದು ಆಕ್ಚುಲಿ ಈಗ ಇದು ಹೇಳ್ಬೇಕ, ನಾನು 400 ರೂಪಾಯಿ ಮತ್ತೊಂದು ತಗೊಂಡ್ರೆ 400 ರೂಪಾಯಿ ಒಂದು ಅಭಿಷೇಕದ ಒಂದು ತಗೊಂಡ್ರು.
ಆಕ್ಚುಲಿ ನಾನು ತಗೊಂಡು ಅಲ್ಲಿ ನಾಳೆ ಬೆಳಗ್ಗೆ ಮಾಡ್ತೀವಿ ಅಂತಂದ್ರೆ ಅಲ್ಲೇ ಮಲ್ಕೊಂಡಿದ್ದೆ.
ಅಭಿಷೇಕ ಸೀಟ್ ಕೊಟ್ರು
ಅಭಿಷೇಕ ರಿಸಿಪ್ಟೇ ಕೊಟ್ಟಿಲ್ಲ.
ಮನೇಲಿ.
ಅಭಿಷೇಕ ರಿಸಿಪ್ಟ್ ಇಲ್ಲ.
ರಿಸಿಪ್ಟ್ ಇಲ್ಲ ಅಂತ ರೊಕ್ಕ ತಗೊಂಡ್ರೆ ರಿಸಿಪ್ಟ್ ಕೊಟ್ಟಿಲ್ಲ. 300 ರೂಪಾಯಿ ತಗೊಂಡ್ರ ನಿಂಬಲ್ಲಿ.
300 ರೂಪಾಯಿ ತಗೊಂಡ್ರ.
ನಿಂಬಲ್ಲಿ ಎಷ್ಟು ತಗೊಂಡ್ರ?
400.
ನೀವ್ ಯಾವಾಗ ಬಂದಿರಿ?
ನಾವು ಈಗ ಬಂದೆ.
ನಿಮ್ದು ಯಾವ ಸೇವಾ?
ನಾವು ಕುದುರೆ ಸೇವೆ ಅಂತ ಮಾಡ್ತೀವಿ.
ನಮ್ದು ಕುದುರೆ ಸೇವನೆ.
ಅದೇ ಐತಲ್ಲ, ಅದ್ರ ಸಲ ಅಲ್ಲೇ ಮಾಡ್ತಾರೆ.
ನಿನಗೆ 100 ರೂಪಾಯಿನಾ?
ನಾನು 100 ರೂಪಾಯಿ.
ಎಷ್ಟು ರೊಕ್ಕ ತಗೊಂಡ್ರು ಕಾಸು ಸ್ಲಿಪ್?
400.
400?
ಇದು 100 ರೂಪಾಯಿ ರಿಸಿಪ್ಟ್ ಹೋಗ್ತದೆ.
ಹಾಂ.
ಅಂದ್ರೆ ಇದು ಆನ್ಲೈನಲ್ಲಿ
ಬರ್ಬೇಕು ಸರ್, ಆನ್ಲೈನ್. ಕುದುರೆ ಕೂಚಿ.
ಕುದುರೆ ಪೂಜೆ.
ಫಸ್ಟ್ ಕೊಡ್ಕಲ್ಲ నాకు ಗೊತ್ತೇ.
ಎಷ್ಟಣ್ಣ?
300 ರೂಪಾಯಿ.
ಅಣ್ಣ?
300.
300 ರೂಪಾಯಿ.
ಈ ಏಳು ಮುಖ್ಯ.
ಏನೇನು ಸೇವೆ ಇದ್ದು ಅಣ್ಣ ಇವತ್ತು?
ಬೇಗ ಹೊರ ಹೊರ ಹೊರ.
ಆಯ್ತು.
ಯಾವ?
ಎಂಟಿ ಪಲ್ಯ.
ಅಲ್ಲಿ.
ಹ್ಞೂ, ಇಲ್ಲಿ ಪಲ್ಯ.
ಹಿಂಗೆ ಬರ್ತೀನಿ.
ಹಾಂ, ರೈಟ್. ಯಾಕೆ 100 ರೂಪಾಯಿ ಬರ್ದಿಲ್ಲ?
ರಿಸಿಪ್ಟ್ 100 ರೂಪಾಯಿ ಅಣ್ಣ.
ಹಾಂ.
ಎಣ್ಣೆದು, ಅದರದ್ದು, ಪೆಟ್ರೋಲ್ದು.
ಮತ್ತೆ ರಿಸಿಪ್ಟ್ ಎಲ್ಲ ಕರೆಕ್ಟ್ 300 ಕೊಡ್ಬೇಕಲ್ಲ ಅಣ್ಣ?
ಇಲ್ಲ.
ಪೆಟ್ರೋಲ್ ಎದಕ್ಕಣ್ಣ?
ಅದಕ್ಕೆ ಅವೆಲ್ಲ ಬಾಜವ್ರಿಗೆ ಎಲ್ಲದಕ್ಕೆ ಇರ್ತದಣ್ಣ.
ಹಾಂ, ಹೌದಾ?
ಸರ್,
ಹಾಂ.
ಅಭಿಷೇಕ ಎಷ್ಟಣ್ಣ?
ಅಭಿಷೇಕ 300.
ಅದನ್ನು 300?
ಹ್ಞೂ.
ಅದು ರಿಸಿಪ್ಟ್ ಕೊಡ್ತೀರಾ?
ಇಲ್ಲ.
ರಿಸಿಪ್ಟ್ ಇಲ್ಲ ಅಭಿಷೇಕದ್ದು. ಯಾಕಣ್ಣ?
ಅಭಿಷೇಕ ಬೇರೆ ಬಿಡ್ತಾನ.
ಅಭಿಷೇಕದ ಒಂದು ಬೇಕು ನಾಳೆ.
ನಾಳೆ.
ಇದೇನು ಸ್ವಲ್ಪ ಗೋತ್ರ?
ಭೀಮ್ ಮಾತ್ರ ಗೊತ್ತಿಲ್ಲ ಸರ್ ನನಗೆ ಅಷ್ಟು.
ಆಯ್ತು.
ಮನೆಯವ್ರ ಹೆಸರು ಹೇಳು ಹಂಗೆ.
ಹಾಂ ಸರ್.
ಮನೆ ಹೆಸರು?
ಬುರ್ರ ನೋಡು ಅಂತ ಹೇಳು.
ಹಾಂ.
ಬುರ್ರ ನೋಡು.
ನಿಮ್ಮ ಅಪ್ಪ ಅಮ್ಮನ ಹೆಸರು?
ಅಮ್ಮನ ಹೆಸರ ಲಾಲಮ್ಮ.
ಹ್ಞೂ.
ತಾಯಿ ತಂದೆ ಮದುವೆ ಆದ್ರೆ ನಮ್ಮ ಹೆಂಡತಿ ಹೆಸರು.
ಹ್ಞೂ, ಮದುವೆ ಆಗಿದೆ ಸರ್, ಅಪ್ಪನ ಹೆಸರು ಮೇಲೆ ಮಾಡ್ಸಮಂತ ಹಂಗೆ.
ಹೋಗ್ಬೇಕು, ಒಳ್ಳೇದು. ಅಪ್ಪ ಅಮ್ಮನ ಹೆಸರು ಮಾಡ್ಸ್ರೆ ಸಾಕು, ನಿಮ್ಮ ಮಕ್ಕಳೆಲ್ಲ ಬರ್ತಾವೆ.
ಹಾಂ ಸರ್. ಎಷ್ಟು?
ಅಭಿಷೇಕ ದುಡ್ಡು 300 ರೂಪಾಯಿ, 420, 400 ರೂಪಾಯಿ, 400 ರೂಪಾಯಿ ತಗೋದು.
ಇದು ರಿಸಿಪ್ಟ್ ಇಲ್ಲ ಏನು ಸರ್ ಇದು?
ಅದಕ್ಕೆ ರಿಸಿಪ್ಟ್.
ಅಂದ್ರೆ ಯಾವಾಗ್ಲೂ ಕೊಡಲ್ರಿ, ಈಗ ನಮಗೆ ಕೊಡಲ್ಲ?
ಯಾವಾಗ ಕೊಡೋದು.
ಹಂಗೆ ಸರ್?
ರಿಸಿಪ್ಟ್ ಅದ್ರಿ ನಮ್ಮಲ್ಲಿ.
ಹಾಂ.
ಸೇವದ ಅಭಿಷೇಕಕ್ಕೂ ರಿಸಿಪ್ಟ್ ಇಲ್ಲ.
ಇದ್ರದ್ದು ಒಂದೇ ಸರ್ ರಿಸಿಪ್ಟ್.
ಹಾ, ಸೇವದಷ್ಟು ರಿಸಿಪ್ಟ್.
ಇದನ್ನು 100 ರೂಪಾಯಿ ಕೊಟ್ರಲ್ಲ ಸರ್, ಹಂಗಾಗಿ ಅಂತ ಹೇಳಿ ಹಂಗ.
ಇಲ್ಲ ಇಲ್ಲ, ಕರೆಕ್ಟ್ ಅದೇ ನೀವು ಹೇಳೋದು.
ಹಾಂ ಹಾಂ
ಅಲ್ಲಿ ನಾವು ಗೌರ್ಮೆಂಟ್ಗೂ ಕೊಡೋದು ಇದು 100 ರೂಪಾಯಿ ರಿಸಿಪ್ಟ್.
ಹಾಂ
ಉಳ್ಕಿದ್ದು ಎಲ್ಲ ಕಾರ್ಯಕ್ರಮ ಇರ್ತಾವ್ರಿ, ಅಲ್ಲಿ ನೋಡ್ಕೋಬೇಕಲ್ಲ ಮೇಂಟೆನೆನ್ಸ್.
ಹಾಂ ಸರ್.
ಬಾಜಿಯವ್ರಿಗೆ ರೀ.
ಹಾಂ ಹಾಂ.
ಬಾಜಿಯವ್ರಿಗೆ ಅದ ಅಂತ ಕೊಡ್ತೀವಿ.
ಸೇವಾ ಫಲಕ ಏನಾರು ಹಾಕಿದ್ರೆ ಏನು ಸರ್ ಎಲ್ಲದ್ರ?
ಅರೆ,
ಸೇವಾ ಫಲಕ ಇದೆ ಏನು ಸರ್?
ಒಬ್ಬ ಅಲ್ಲೊಂದು ಸ್ಟಿಕ್ಕರ್ ಹಾಕಿದ್ವಿ ರೀ, ಮತ್ತೆ ಅದಾವ ಅರ್ಧವ ಗೊತ್ತಿಲ್ಲ.
ಹಾಂ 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 ಹಾಂ.
ಅಲ್ಲಿ ಡಬ್ಬಿಗಿತ್ತು ಅಲ್ಲಿ.
ಅದೇ 100 ರೂಪಾಯಿ, ಅದೇ 300 ರೂಪಾಯಿ ಕೊಟ್ಟನಲ್ಲ, ಹಂಗಾಗಿ ಸೇವಾ ಫಲಕ ಅದ ಏನು ಸರ್ ಇಲ್ಲಿ?
ಈಗ ಒಂದೊಂದು ಸೇವಕ್ ಒಂದೊಂದು ರೇಟ್ ಅವ್ರಿ.
ಹಾಂ ಹಾಂ ಹಾಂ.
ಹಂಗೆ ದೊಡ್ಡದಾಗಿ ಹೆಸರೇನು ಬೋರ್ಡ್, ದೊಡ್ಡ ಬೋರ್ಡ್ ಹಾಕಿಲ್ಲ,
ಒಂದೊಂದಕ್ಕೆ ಒಂದೊಂದು ರೇಟ್.
ಹಾಂ ಸರ್.
ಸಣ್ಣದೊಂದು ಪೇಪರ್ ಹಚ್ಚಿದ್ದೀವಿ.
ಹಾಂ ಹಾಂ.
ಬಾ ನೋಡೋಣ.
ಆನೆ ಕುದುರೆ ಸೇವಕ 300 ರೂಪಾಯಿ.
ಹಾಂ ಸರ್.
ಆನೆ ಸೇವಕ 450.
ಹಾಂ.
ಇದು 400 ರೂಪಾಯಿ.
ಹಾಂ ಸರ್.
ರಥ ಸೇವಕ 500 ರೂಪಾಯಿ.
500 ರೂಪಾಯಿ.
ಅಂತ.
ಹಾಂ.
ಸೊ ನಮ್ಮ ಇಲ್ಲೇ ಗುರುಮಿಟ್ಕಲ್ ನಿಯರೆಸ್ಟು.
ಹಾಂ.
ಅಂದರೆ ಇವರು ನಮ್ಮ ಮನೆ ದೇವರು. ನಮ್ಮ ಹೆಸರು ಭೀಮಶಪ್ಪ.
ಏನು ಹೆಸರು ಸರ್ ಮನೆ ದೇವ್ರ ಹೆಸರು?
ಮನೆ ದೇವರು ಮೊತಪಲ್ಲಿ ಭೀಮರಾಯ ಅಂತೇಳಿ.
ಹಾಂ.
ಸೊ ಇಲ್ಲಿ ದೇವಸ್ಥಾನ ಇರೋದ್ರಿಂದ ನಾವು ಪ್ರತಿ ಸ್ಪೆಷಲ್ ಇದ್ದಾಗ ಬರ್ತೀವಿ.
ಹಾಂ.
ಇವತ್ತು ರಾಮನವಮಿ ಇರುವುದರಿಂದ ಬಂದ್ವಿ. ಇಲ್ಲಿ ದಾಸೋಹ ಮತ್ತು ಎಲ್ಲ ಇರ್ತದೆ.
ಹಾಂ.
ಮತ್ತು ಸ್ಪೆಷಲ್ ಆಗಿ ನಾವು ಕುದುರೆ ಇದು ಮಾಡ್ಬೇಕಂತೇಳಿ ಬಂದ್ವಿ.
ಹಾಂ ಸರ್.
ಅಂದರೆ ಇಲ್ಲೊಂದು ರಿಸಿಪ್ಟ್ ತೊಗೋಬೇಕಂದ್ರೆ ಮೊದಲು ಈ ಥರ ಅಂದರೆ ಒಂದು 2-3 ವರ್ಷದಿಂದ ಈ ಥರ ಇರಲಿಲ್ಲ.
ಹಾಂ.
ಬಟ್ ಅಂದರೆ ನಮ್ಮ ಮನೆಯವರೆಲ್ಲರೂ ದೊಡ್ಡವರೆಲ್ಲ ಫ್ಯಾಮಿಲಿ ಎಲ್ಲ ಬರ್ತಿದ್ರು.
ಹಾಂ.
ಈಗ ಇವತ್ತು ನಾನು ಸ್ಪೆಷಲ್ ಏನಪ್ಪ ಅಂದರೆ ಸ್ವಲ್ಪ ಲೇಟ್ ಆಗಿದೆ ಬೇರೆ ಕಡೆ ಹೋಗೋದ್ರಿಂದ.
ಓಕೆ ಓಕೆ ಹಾಂ.
ಸೊ ಇವತ್ತು ಏನಂದರೆ ಸ್ಪೆಷಲ್ ಆಗಿ ಹೋಗಿ ಬರೋಮ್ ನಮ್ಮ ಹೆಸರು ಇಟ್ಕೊಂಡಿದ್ದೀವಿ ಅಂತೇಳಿ ಬಂದಾಗ.
ನಿಮ್ಮ ಹೆಸರು ಭೀಮಶಪ್ಪನಾ?
ಭೀಮಶಪ್ಪ.
ಎಸ್ ಎಸ್ ಹಾಂ.
ಸ್ಪೆಷಲ್ ಆಗಿ ಬಂದಾಗ ಏನಪ್ಪ ಅಂತಂದರೆ ಅವರು ಇದು ಮಾಡಿಸ್ಬೇಕಂತೇಳಿ ರಿಸಿಪ್ಟ್ ತೊಗೊಂಡಿವಿ. ಎಷ್ಟಪ್ಪ ಅಂತಂದರೆ 300 ರೂಪಾಯಿ ಅಂದರು. 300 ರೂಪಾಯಿ ಕೊಟ್ಟಿವಿ.
ಹಾಂ, ರಿಸಿಪ್ಟ್ ಕೊಟ್ರ ಸರ್ ನಿಮ್ಗೆ?
ರಿಸಿಪ್ಟ್ ಕೊಟ್ರೆ ಮತ್ತು ಅದ್ರೊಳಗಡೆ ನಾನು ಆ್ಯಕ್ಚುಲಿ ನೋಡ್ಕೊಂಡಿರಲಿಲ್ಲ.
ಹಾಂ.
ಆಮ್ಯಾಗ ನಾನು ನೋಡ್ಕೊಂಡಿದ್ರೆ ಇದ್ರ ಮೇಲೆ ಏನು
ಹೌದೌದು, ನಾನು ಕೇಳಿದಾಗ ಬಂದಿರಲ್ಲ ಅವಾಗ. ಹೌದು.
100 ರೂಪಾಯಿ ಅಂತಿತ್ತು.
ಹಾಂ.
ಸೊ ಅಂತಂದ್ರೆ ಈಗ ನಾವು
ನೋಡ್ಸಿ ಸರ್, ಸೊ ರಿಸಿಪ್ಟ್ ತೋರಿಸಿ ಸ್ವಲ್ಪ.
ರಿಸಿಪ್ಟ್ ಇದೆ. ಮತ್ತೇನಪ್ಪ ಅಂತಂದರೆ
ರಿಸಿಪ್ಟ್ 100 ರೂಪಾಯಿ ಇದೆ.
ರಿಸಿಪ್ಟ್ 100 ರೂಪಾಯಿ ಇದೆ. 300 ರೂಪಾಯಿ ತೊಗೊಂಡಿದ್ದಾರೆ.
ಹಾಂ ಹಾಂ.
ಬಟ್ ನಾವೇನು ಕ್ವಶನ್ ಮಾಡಿಲ್ಲ.
ಹಾಂ ಹಾಂ.
ಬಟ್ ಅಂದ್ರೆ
ಹಂಗೆ ಹೆಂಗೆ ಸರ್ ನೀವು ತಿಳಿದವ್ರು ಹಿಂಗೆ ಕ್ವಶನ್ ಮಾಡಲಿಲ್ಲ ಅಂತಂದ್ರೆ ಮುಂದೆ ಹೆಂಗೆ ಸಾರ್ವಜನಿಕರದು ತಿಳಿದವ್ರೆ ಹಿಂಗೆ ಮಾಡಿದ್ರೆ ಅಂದ್ರೆ ನಿಮ್ಮ ಮನೆ ದೇವ್ರು ಅಂತೇಳಿ ಹಿಂಗೆ ಬಿಡ್ತೀರಾ?
ಅಂದರೆ ದೇವ್ರ ಬಳಿ ಬಂದಿವಲ್ಲ, ಕ್ವಶನ್ ಮಾಡೋದು ಬೇಡ ಅಂತ.
ಕ್ವಶನ್ ಮಾಡಲಿಲ್ಲ ಅಂದ್ರೆ ಹೆಂಗ ಸರ್ ನೀವೀಗ? ಯಾಕಂದ್ರೆ ಸರ್ಕ್ಯುಲೇಷನ್ ಎಲ್ಲ ತಿಳಿದವ್ರಿದ್ದು ಹಿಂಗೆ ಮಾಡೋದ್ರಿಂದ ಎಷ್ಟರ ಮಟ್ಟಿಗೆ ಸರಿ? ಯಾಕಂದ್ರೆ ನಿಮ್ಮ ಮನೆ ದೇವ್ರು ಅಂತೇಳಿ ಹಿಂಗೆ ಬಿಟ್ರೆ ಬೇರೆಯವ್ರಿಗೆ ಎಷ್ಟೆಲ್ಲ ಆಗ್ತದಲ್ಲ.
ಸೊ ಅದು ಆ ಥರ ಕ್ವಶನ್ ಮಾಡಿಲ್ಲ. ಬಟ್ ನಾವು ಆವಾಗ ಬರ್ದಾರೇನಂತ ಅನ್ಕೊಂಡಿದ್ವಿ ಕೂಡ. ಆದರೆ ಕೂಡ ನಾವು ಅವ್ರು ಕೊಟ್ಟಿದ್ದಷ್ಟು ಕೇಳಿದಷ್ಟು ಕೊಟ್ಟಿವಿ.
ಹಾಂ.
ಬಟ್ ಆಮ್ಯಾಗ ರಿಸಿಪ್ಟ್
ನೀವು ಕೊಟ್ಟಿದ್ದದರ ಕರೆಕ್ಟ್ 300 ರೂಪಾಯಿ ಕೊಟ್ಟಿದ್ರಿ?
ರೂಪಾಯಿ ಕರೆಕ್ಟ್ ಕೊಟ್ಟಿವಿ.
ಕೊಟ್ಟಿದ್ರಿ.
ಕಂಪಲ್ಸರಿ ಕೊಟ್ಟಿವಿ.
ಹಾಂ.
ಅವರಲ್ಲಿ ಅರ್ಚಕರೇ 300 ರೂಪಾಯಿ ಅಂತ ಹೇಳಿ.
ಕೇಳಿದ್ರೆ ಏನಂದ್ರೆ ಅವರು 300 ರೂಪಾಯಿ ಕೊಟ್ಟಿವಲ್ಲ ಸರ್ ಏನಾರ ಅಂದ್ರೆ?
ಅಂದ್ರೆ ಕುದುರೆ ಸೇವೆ ಮಾಡ್ಬೇಕು ಸರ್, ಇಲ್ಲಿ ಯಾವ ಥರ ಎಷ್ಟಾದ ಅಂತಂದ್ರೆ 300 ರೂಪಾಯಿ ಅದ ಅಂತಂದ್ರು.
ಹಾಂ.
ಸೊ ಈಗ ಟೈಮು ಓವರ್ ಆಗಿದೆ, ಈಗ ನಾಳೆನೇ ಮಾಡಬೇಕು ಅಂತಂದ್ರು. ನಾವು ದೂರದಿಂದ ಬಂದ್ವಿ ಸರ್, ಇವತ್ತೇ ಸ್ಪೆಷಲ್ ದಿನ ಅದಂತೇಳಿ ಅಂದಾಗ ಅವ್ರು ಏನಪ್ಪ ಅಂದ್ರೆ ಇವತ್ತು ನೀವು ಆಲ್ರೆಡಿ ಮಾಡಿಟ್ಟಿದ್ವು, ಪೂಜೆಗಳು ಮಾಡಿಟ್ಟಿದ್ವು, ಎಲ್ಲ ದೇವ್ರಿಗೆ ಅರ್ಪಣೆ ಮಾಡಿದ್ವು, ಎಲ್ಲ ಇದಾವೆ.
ಹೌದು. ಹಾಂ.
ನೀವು ಮಾಡಿದಂಗೆ ಮತ್ತೆ ಒಂದು ವೇಳೆ ಇರಬೇಕಾಯ್ತಂದ್ರೆ ಬೆಳಗಿನ ತನಕ ಇಲ್ಲೇ ಮಲ್ಕೊಂಡು ನಾಳೆನೂ ಮಾಡಿಸ್ಬೋದು.
ಹಾಂ.
ಇದ್ದಲ್ಲಿ ಏನಪ್ಪ ಅಂದ್ರೆ ನೀವು ಈಗ ತೊಗೊಂಡ್ರಲ್ಲ, ಮಾಡಿಸಿದಂಗೆ ನೀವೆಲ್ಲ ಪ್ರಸಾದ ಎಲ್ಲ ತೊಗೊಂಡು ಹೋಗ್ಬೋದು.
ಹಾಂ.
ಮತ್ತೆ ಇಲ್ಲಿ ನಿದ್ದೆ ಮಾಡ್ತೀವಿ ಅಂತಂದ್ರೆ ಮಾಡ್ಬೋದು ಅಂತ ನಮ್ಗೆ ಅರ್ಚಕರು ತಿಳಿಸಿದ್ರು.
ಹಾಂ, ಅವು 200 ರೂಪಾಯಿ ಎದಕ್ಕೆ ತೊಗೊಂಡ್ರೆ ಕೇಳಿದ್ರೆ ನೀವು?
ನಾ ಕೇಳಿಲ್ಲ ಸರ್.
ಹಾಂ ಹಾಂ.
ನಾ ಕೇಳಿಲ್ಲ ರೀ.
ಹಾಂ.
ಬಟ್ ಈಗ ಅಂತಂದ್ರೆ ಈಗ ನಾನು ಸೈಡಿಗೆ ಕುಂತಿದ್ದೆ.
ಹಾಂ.
ಅಂತ ಏನಂದ್ರೆ ಬೆಳಗ್ಗೆ ಎಲ್ಲ ಮತ್ತೆ ಸ್ವಲ್ಪ ದರ್ಶನ ಮಾಡ್ಕೊಂಡು ಹೋಗಮ್ಮ ಅಂತೇಳಿ ಇಲ್ಲೇ ಮಲ್ಕೋಬೇಕಂತ ನಾವು ಮಾಡಿ ಇಲ್ಲೇ ಇದ್ದೀವಿ ಸರ್ ಈಗ.
ಹೌದೌದು. Yes, okay, thank you sir. ನಿಮ್ಮ ಹೆಸರು?
ನಮ್ಮ ಹೆಸರು ಭೀಮಶಪ್ಪ ಅಂತೇಳಿ.
ಹಾಂ, ಎಲ್ಲಿರ್ತೀರಾ?
ಇಲ್ಲಿ ದರ್ಶನ ಮತ್ತು ಇಲ್ಲೇ ಗುರುಮಿಟ್ಕಲ್ದಾಗ ಇರ್ತೇವೆ.
ಹಾಂ ಹಾಂ.
ಬಟ್ ಅಂದ್ರೆ ಈಗ ಇವತ್ತು
ಪೇಮೆಂಟ್ ಕೊಡ್ಲಿಕ್ಕೆ ಆಗಂಗಿಲ್ಲ ಅಂದಾಗ ನಾ ಅಂದೆ, 18 ಜನರಿಗೆ ಪೇಮೆಂಟ್ ಕೊಡ್ಲಿಕ್ಕೆ ಆಗಂಗಿಲ್ಲ ಅಂತೀರಿ, ಗೌರ್ಮೆಂಟ್ ಅಂಡರ್ಟೇಕಿಂಗ್ ತಗೋತೀರಿ ನೀವು, ಸೆಮಿ ಗೌರ್ಮೆಂಟ್ ಆಯ್ತದು. ಮತ್ತೆ ಹೆಂಗೆ ಈಗ ಹೆಂಗೆ ನಡೆಸ್ಬೇಕು?
ನಡ್ಸ್ಬೇಕು ಹಂಗೆ?
ಆಯ್ತು, ನೀವು ಹ್ಞೂ ಅಂತೀರಿ, ಅವ್ರನ್ನೂ ಹ್ಞೂ ಅಂತಾರ. ನಾವು ಊರನವ್ರ ಕೊಳ್ಳಿಗೆ ತಂದು ಇಡ್ಲತ್ತೀರಿ ನೀವು. ಇದು ಏನು ಕತಿ ಅಂತ ಕೇಳದ್ನ. ಈಗ ರವಿ ಬಂದಾನ, ಇಶ್ಯೂ ಮಾಡ್ಯಾನ.
ಇಶ್ಯೂ ಮಾಡ್ಬೇಕಂತಲ್ಲ ಗೌಡ.
ಒಪ್ಕೋತೀನಿ. ರವಿ ರವಿ ರವಿ, ನೀವು ನಿನ್ನ ವಿಷಯನ ಒಪ್ಕೋತೀನಿ.
ಇದೆ ದೇವ್ರ ಮೇಲೆ.
100 ರೂಪಾಯಿ ಕೊಟ್ಟು 400 ರೂಪಾಯಿ ಕೇಳತ್ತಾರ ಅಂತಂದ್ರೆ ಒಪ್ಕೋತೀನಿ. ಅವ್ರು ಉಪವಾಸ ಇದ್ದು ಅವರು ನಮಗ ಭಕ್ತಿ ಕೊಡ್ಲಿಕ್ಕೆ ತಯಾರಿಲ್ಲ. ಅವರು ಎಣ್ಣಿಗಿರ್ಲಾರ್ದ ದಿನಾನೂ ಸಹಿತ ಎಣ್ಣಿಗೂ ರೊಕ್ಕ ಇದ್ದಿದ್ದಿಲ್ಲ, ಗುಡಿಗೆ ಭಕ್ತರು ಬರ್ತಿದ್ದಿಲ್ಲ. ಅವತ್ತು ಅವ್ರು ಹೆಂಗೆ ಮೇಂಟೈನ್ ಮಾಡ್ಯಾರ, ಹೊಲ ಮಾರಿ, ಆ ಹೊಲ ಮಾರಿದ ರೊಕ್ಕದ ನಿಂತು ಎಣ್ಣೆ ಇಟ್ಟು ದೀಪ ಹಚ್ಚಿ ಏನು ಪೂಜೆ ಮಾಡಿದ ದಿನಗಳನ್ನು ನಾವು ನೋಡೀವಿ, ಇವತ್ತೂ ನೋಡ್ಲತ್ತೀನಿ. ಆದ್ರೆ ಇವತ್ತು ರೊಕ್ಕ ಬರ್ತಾವಂತ ಅಂದ ಕೂಡಲೇ ನಾ ಮಾತಾಡಲ್ಲ ಹೊಂಟೀನಿ. ರೊಕ್ಕ ಬರಲಿಲ್ಲ ಅಂದ್ರೂ ಮಾತಾಡಂಗಿಲ್ಲ. ಆದ್ರೆ ತಹಸೀಲ್ದಾರ್ರಿಗೂ ಹೇಳತ್ತೀನಿ, ಎಸಿಗೂ ಹೇಳತ್ತೀವಿ, ನಾವು ಒಬ್ಬನೇ ಅಲ್ಲ, ನಮ್ಮ ಊರ್ ಜನನೂ ರಿಕ್ವೆಸ್ಟ್ ಮಾಡ್ಲತ್ತೀವಿ. ಸೆಮಿ ಗೌರ್ಮೆಂಟ್ ಬೇಡ, ಫುಲ್ ಗೌರ್ಮೆಂಟ್ ತಗೋರಿ. ಇವ್ರಿಗೂ ಬೇಡ, ಇವ್ರನ್ನು ಎಲ್ಲರೂ ಸಾಫ್ಟ್ವೇರ್ ಇವ್ರು ಯಾರು 1 ರೂಪಾಯಿ ಎಕ್ಸ್ಪೆಕ್ಟೇಷನ್ ಮಾಡೋರಲ್ಲ. ಆದ್ರೆ ಅವರು ಇವತ್ತು 7 ವರ್ಷಕ್ಕೊಂದ್ಸಲ ಬಂದದ ಇವ್ರಿಗೆ. ಇವಾಗ ಬಂದಾರ, ಯಾಕೆ ಬಂದಾರ ಗೊತ್ತಾ? ಸೇವೆ ಮಾಡ್ಲಿಕ್ಕೆ ಬಂದಾರ ಹೊರತು ರೊಕ್ಕದ ಸಲುವಾಗಿ ಬಂದಿಲ್ಲ ಇವರು. ಇವರಿಗೆ ವರ್ಷಕ್ಕ 60 ಲಕ್ಷ ಪೇಮೆಂಟ್ ತಾಲೂಕಾ ರಿಪೋರ್ಟ್ ರೀ.
ಇಲ್ಲ ಸರ್. ಆಯ್ತು ಸರ್, ಆಯ್ತು.
ಇವು 60 ಲಕ್ಷ ಪೇಮೆಂಟ್ ಮಾಡ್ತಕ್ಕಂಥ ಹುಡುಗ ಇಲ್ಲಿ ಬಂದು ಸೇವೆ ಮಾಡ್ಲತ್ತಾನ ಅಂದ್ರೆ ಅವ್ನ ಭಕ್ತಿನಿಂದ ಸೇವೆ ಮಾಡ್ಲತ್ತಾನ. 300 ರೂಪಾಯಿ ಸಲುವಾಗಿ ಸೇವೆ ಮಾಡಲ್ಲ ಹೊಂಟಾನ. ಆದ್ರೂ ಸಹಿತ ನಾವು ಇವತ್ತು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡಿವಿ ಅಂದ್ರೆ ಇದು ಸರ್ಕಾರದ ವೈಫಲ್ಯ, ನಮ್ಮ ಊರಿನವ್ರದಲ್ಲ, ನಮ್ಮ ಪೂಜಾರದಲ್ಲ, ನಮ್ಮ ಗುಡಿದಲ್ಲ. ಇಲ್ಲಿ ಎಲ್ಲಿ ಬೇಕಾದ್ರೂ ಯಾವ ಪತ್ರಿಕೆ ಯಾವ ರಾಜಕಾರಣಿ ಮುಂದೆ ಬೇಕಾದ್ರೂ ಹೇಳಲಿಕ್ಕೆ ನಾ 100% ರೆಡಿ ಇದೀನಿ. ಇದು ಸರ್ಕಾರದ್ದು, ಇದು ನಮ್ಮ ಊರಿಂದ ವೈಫಲ್ಯ. ಖುಲ್ಲ ಹೇಳತ್ತೀನಿ. ಆ ಬ್ರಾಹ್ಮಣರಿಗೆ ವೇತನ ಕೊಡ್ಲಿಕ್ಕೆ ಆಗಲ್ಲ ಉಂಟದ, ಹಜಾಮರಿಗೆ ವೇತನ ಕೊಡ್ಲಿಕ್ಕೆ ಆಗಲ್ಲ ಉಂಟದ, ಇಲ್ಲಿ ಹೊರ್ಲಿಕ್ಕೆ ಏನು ಹೊರ್ಲಿಕ್ಕೆ ಆಗ್ಲತ್ತದಲ್ಲ ಅವ್ರಿಗೂ ವೇತನ ಕೊಡ್ಲಿಕ್ಕೆ ನಮ್ಮಿಂದ ಆಗಲ್ಲ ಉಂಟದ. ಅಂದ್ರೆ ಸರ್ಕಾರದಿಂದ ಆಗಲ್ಲ ಉಂಟದ. ಅಂತಂದ್ರೆ ಈ ಬ್ರಾಹ್ಮಣರಿಗೆ, ಈ ಹೂಗಾರರಿಗೆ, ಇವ್ರಿಗೆ ನಾವು ಬಲಿಪಶು ಮಾಡ್ತಕ್ಕಂಥದ್ದು ದೊಡ್ಡ ತಪ್ಪಿದು. ನಾವು ಸರ್ಕಾರನ ಬಲಿಪಶು ಮಾಡ್ಬೇಕು, ಅದು ಬಿಟ್ಟು ಅಮಾಯಕರನ್ನ ನಾವು ಬಲಿಪಶು ಮಾಡೋದು ನಾನು 100ಕ್ಕೆ 100
ಅಲ್ಲ, ನಿಮ್ಮ ಹತ್ರ ಲಪಡ ಮಾಡ್ಬೇಕಂತ ಬಂದಿಲ್ಲ, ಇವ್ರನ್ನ ಬ್ಲೇಮ್ ಮಾಡ್ಬೇಕಂತ ಬಂದಿಲ್ಲ. ಇದು ಕ್ಲಿಯರ್ ನಿಮ್ಗೆ.
ನಾ ಒಪ್ಪಲ್ಲ. ನಾ ಒಪ್ತೀನಿ, ನಾ ಒಪ್ತೀನಿ.
ಇದು ವೆರಿ
ನಾವು ಒಪ್ತೀನಿ. ಬ್ರಾಹ್ಮಣರು, ಹೂಗಾರರು, ಹಜಾಮರು ಇಲ್ಲಿ ಬೇಡ.
ಸರ, ಒಂದೇ ನಿಮಿಷ.
ಆಗ್ಲಿಲ್ಲ ಅಂತ.
ಒಂದೇ ಸ್ವಲ್ಪ ನೀವು ವಾಯ್ಸ್ ರೈಸ್ ಮಾಡಕ್ ಹೋಗ್ಬೇಡ, ಕೂಲ್ ಆಗಿರ್ರಿ. ನಮ್ಮ ಇಂಟೆನ್ಷನ್ ವೆರಿ ಕ್ಲಿಯರ್. ನಾವು ಯಾರನ್ನ ಬ್ಲೇಮ್ ಮಾಡ್ಬೇಕಂತಲೂ ನಾವು ಇಲ್ಲಿ ಬಂದಿಲ್ಲ.
ನನಗ್ ಗೊತ್ತು.
ಇವ್ರು ಏನೋ ರಿಪೋರ್ಟರ್ ಆರ ಇಂಟೆನ್ಷನ್ ಬಂದಿರಿ, ಗವರ್ಮೆಂಟ್ ನ ಬ್ಲೇಮ್ ಮಾಡಿ.
ನಮ್ಮ ಮನೆ ದೇವ್ರಾರ ಸರ್.
ಏನ್ ಬೇರೆ ಅಲ್ಲ.
ಬಲಭೀಮಸೇನ ನಮ್ಮ ಮನೆ ದೇವ್ರಾರ. ಅಪ್ಪಗ ಆರಾಮಿಲ್ಲ, ಆ ವಿಚಾರಕ್ಕಂತೇಳಿ ನಾನು ಎಲ್ಲಾ ಮಾಡ್ಕೊಂಡು ಬಂದೀನಿ.
ಸರ್ಕಾರಕ್ಕೆ ಏನಪ್ಪ ಅಂತಂದ್ರೆ ಈ ದೇವಸ್ಥಾನ ನಡೆಸಲಿಕ್ಕೆ ಆಗ್ಲಾರ್ತಕ್ಕಂಥ ಅಂತ ಸರ್ಕಾರಕ್ಕೆ ಇವರು ನಡೆಸ್ತಾರಂತಂದ್ರೆ ಎಷ್ಟು
ಇಲ್ಲ ಸರ್, ನಾವು ಅದನ್ನೇ ಹೇಳೋದು.
ಅಂತ ಸರ್ಕಾರಕ್ಕೆ
ನಮ್ಮ ಇಂಟೆನ್ಷನ್
ಅದೇ ಕರೆಕ್ಟ್ ಅದಲ್ಲ ಸರ್, ಅದೇ ಹೇಳ್ತಾ ಇದೀವಿ. ಯಾಕಂತಂದ್ರ ಆಗಲ್ಲ ಅಂತ ಹೇಳಂತಂದ್ರ ಹೌದಿಲ್ಲ, ಅಷ್ಟು ಬಿಟ್ಟರ ಬೇರೆ ಅರ್ಚಕರು ಯಾರು ಬಂದವ್ರು ಮಾಡ್ಕೋತಾರ. ಅಷ್ಟು ಲಕ್ಷಗಳ ಪೇಮೆಂಟ್ ಬಿಟ್ಟು ಬರೋದು ಏನು ಅವಶ್ಯಕತೆ?
ರಸೀಟ್ ಕೊಡೋ ಅಧಿಕಾರ ಯಾರಿಗದ?
ಅದೇ ಅಂತೀನಿ ನಾನು. ಸಕ್ಕರೆ ಇಲ್ಲ ಗೌಡಾಗ, ಒಂದ್ ನಿಮಿಷ ಹಿಂಗ್ ಹಿಡ್ಕೊ.
ಪೇಮೆಂಟ್
ಯಾಕಂತಂದ್ರ ರಸಿಪ್ಟ್ ಕೊಡೋ ಅಧಿಕಾರ, ರಸಿಪ್ಟ್ ಕೊಡೋ ಅಧಿಕಾರ ಅರ್ಚಕರಿಗಿಲ್ಲ.
ಬಂದಾರ. ಅರ್ಚಕರಿಗಿಲ್ಲ.
ಸೆಕ್ರೆಟರಿಗೆ ಅದ.
ಬರ್ಬೇಕ್ರಿ.
ಸೆಕ್ರೆಟರಿಗೆ ಮತ್ತೆ ಕರ್ಸ್ಬೇಕ್ರಿ. ನೀವ್ ಯಾಕ್ ತಗೋತ್ರಿ? ಇಲ್ಲ, ಫ್ರೀ ಸೇವೆ ಮಾಡ್ರಿ, ದೇವ್ರದ ಫ್ರೀ ಮಾಡ್ರಿ.
ಬಾಳ್ರಿ ಬಂದಿರ್ತೀವಿ. ಇರುವನ್ರಿ ಸೆಕ್ರೆಟರಿಗೆ ಇರು ಅನ್ಬೇಕು.
ಬರ್ಲಿಲ್ಲ ಅಂತಂದ್ರೆ ಫ್ರೀ ಮಾಡ್ರಲ್ಲ.
ಹಂಗ್ ಫ್ರೀ ಮಾಡ್ಲಿಕ್ಕೆ ಆಗಂಗಿಲ್ಲ.
ಫ್ರೀ ಮಾಡ್ಲಕ್ ಆಗಲ್ಲ ಅಂತಂದ್ರೆ ಮತ್ತೆ ಹೆಂಗಾಗುತ್ತೆ ಸರ್? ಸೆಕ್ರೆಟರಿ ನೇಮಕ ಮಾಡ್ಯಾರ, ಕಂಪ್ಯೂಟರ್ ಆಪರೇಟರ್ ಸಂಬಂಧಪಟ್ಟ
DC
ನಾನು ನನ್ನ ಊರಿನ ಸಮಸ್ಯೆನ ಹೇಳ್ಕೊಂಡೆ ಏನ್ರಿ?
ನಮ್ದು
ಈಗ VA
ಯಾಕಂದ್ರೆ ಒಬ್ಬ ಸಾಮಾನ್ಯ ಪತ್ರಕರ್ತರಿಗೆ ಇಷ್ಟೆಲ್ಲ ದಬಾವ್ ಆಗ್ತಾರೆ ಅಂತಂದ್ರೆ ಮುಂದೆ ಸಾರ್ವಜನಿಕರಿಗೆ ಏನೇನ್
ಇಲ್ಲಿ ಇರ್ತಾರ ಇರ್ಬೇಕು ಅಂದ್ರ ಅವನಿಗೆ ಎಷ್ಟು ಪೇಮೆಂಟ್ ಕೊಡ್ಬೇಕು?
ಸರ್, ಅದು ನಾನು ಪೇಮೆಂಟ್ ಕೊಟ್ಟಿಲ್ಲ ಅಂತಂದ್ರೆ ಅನ್ಯ ಮಾರ್ಗ ಹೋಗ್ಬೋದಾ?
ಡಿಪೆಂಡ್ ಅಪಾನ್ ಸರ್ಕಾರದ ಮೇಲೆ ಇದೆ ರೀ. ಗೌಡ್ರೆ,
ಅನ್ಯ ಮಾರ್ಗಕ್ಕೆ ಹೋಗ್ಬೋದಾ?
ಆದ್ರ ತಹಸೀಲ್ದಾರ್ರಿಗೆ ಗೊತ್ತು, AC ಗೊತ್ತು.
ಗೌಡ, ಒಂದೆರಡು ನಿಮಿಷ ಅರ್ಚಕರಿಗೆ ಕೇಳೋಣ, ಒಂದೆರಡು ನಿಮಿಷ. 100 ರೂಪಾಯಿ ಕೊಟ್ಟಿದಾರ, 700 ರೂಪಾಯಿ ಕೊಟ್ಟು
ಇನ್ನೊಂದು 100 ರೂಪಾಯಿ ತಗೊಂಡೆ ರಸೀಟ್ ಕೊಟ್ಟಿದ್ದಲ್ಲ, ಮತ್ತೆ ರಸೀಟ್ ರಸೀಟ್ಗಳು ಇಲ್ಲ ಅಂದ್ರೆ ಇದು ಸೇವಾ ಆಗಿಲ್ಲ, ನಂದದೀಪ ಸೇವಾ ಇಲ್ಲ, ಅಭಿಷೇಕ ಸೇವಾ ಇಲ್ಲ, ಅದು ರಸೀಟ್ ಕೊಡಲ್ಲ ನೀವು? ಕೊಟ್ಟಿಲ್ಲ.
ಮತ್ತೆ ಎಲ್ಲಿ ಕೊಟ್ಟಿಲ್ಲ ಅಪ್ಪಿ, ಕಾಪಿದಾಗ ಬರ್ಕೊಂಡಿ ನನ್ನ ಎದುರಿಗೆ, ನನ್ ಬಳಿ ಎವಿಡೆನ್ಸ್ ವಿಡಿಯೋ ಮಾಡಿದೀನಿ ನೀನು.
ಅಂದ್ರೆ ರೊಕ್ಕ ತರ್ಲಿಕ್ಕೆ
ಇಲ್ಲ.
ಇನ್ನೊಂದು ಪ್ರಶ್ನೆ.
ನಾನು ತಮ್ಮ ಕೇಳೋದು, ಯಾಕಂದ್ರೆ ನನ್ನ ಎವಿಡೆನ್ಸ್ ಇದೆ.
ಇನ್ನೊಂದು ಪ್ರಶ್ನೆ, ಎಣ್ಣೆ, ದೀಪ, ಭಾಜಿ ಇದರಿಂದ 200 ರೂಪಾಯಿ ಖರ್ಚಾಯ್ತು, ಇನ್ನ 400 ಎಲ್ಲಿತ್ತು?
ಈಗ 300 ರೂಪಾಯಿ ತಗೊಂಡಾರ ಸರ್ ನನ್ನ ಬಳಿ, 100 ರೂಪಾಯಿ ಬರೆದು ಕೊಟ್ಟಿದಾರ.
ಹೌದು. ಹೌದು, 100 ರೂಪಾಯಿ ಡೈರೆಕ್ಟ್ ಗೌರ್ಮೆಂಟ್ ಫೀಸ್ ಇದು, ನಮ್ದೇನಿಲ್ಲ. 300 ರೂಪಾಯಿ, ಇನ್ನುಳಿದ 200 ರೂಪಾಯಿ ಏನಿರ್ತದ, ಅದ್ರೊಳಗೆ ಪೆಟ್ರೋಲ್ ಇದಕ್ಕೆ ಏನಂತಾರೆ, ಲೈಟ್ ಹಿಡಿದಿರ್ತದಲ್ಲ, ಅದ್ರೊಳಗೆ ಪೆಟ್ರೋಲ್ ಹಾಕಿರ್ತದ, ಅದ್ರ ತಗೊಂಡಿರ್ತಾರ. ಬಾಜಿ ಊದಿರ್ತಾರ, ಅವ್ರಿಗೆ ಕೊಡ್ತೀವಿ. ಡೋಲ್ ಬಡ್ದಿರ್ತಾರ, ಅವ್ರಿಗೆ ಕೊಡ್ತೀವಿ. ಅದೆಲ್ಲ ಅವರಿಗೆಲ್ಲ ಕೊಟ್ಟ ಮೇಲೆ ನಮಗೆ 20 ರೂಪಾಯಿ ಉಳ್ತು. ಸೇವಾ ಮಾಡಿ ಅಲಂಕಾರ
ಸೇವಾ ಫಲಕದಾಗ ಅಳವಡಿಸ ಎಷ್ಟದ ಅಷ್ಟು ತಗೋಬೇಕಲ್ಲ ಸರ್? ಹೌದಿಲ್ಲ? ಇಲ್ಲ, 300 ರೂಪಾಯಿ ಕೊಡು ಬರೆದು ಕೊಟ್ರೆ ಸ್ಲೀಪ್ ಆದ್ರೆ ನಮ್ಗೆ ಇರ್ತದಲ್ಲ.
ಗೌರ್ಮೆಂಟ್
ಗೌರ್ಮೆಂಟ್ ಆನ್ಲೈನ್ ಕೊಡ್ಬೇಕಂತ ಹೇಳಿದ ಮ್ಯಾನ್ಯುವಲ್ ಕೊಡ್ತಾ ಇದ್ದೀರಲ್ಲ ಸರ್ ನೀವು.
ಅವ್ರಿಗೆ ಕೇಳ್ರಿ ಸರ್, ಇದು ಯಾಕನ್ನೋದು ಊರಾಗ ಎಲ್ಲರಿಗೂ ಗೊತ್ತದ ವಿಷಯ. ಅವ್ರು ಡೌಟ್ ಅದ ಕೇಳಿಗತ್ತಾರ.
ನಾವ್ ಏನ್ ಮಾಡಿದ್ವಿ ಗೊತ್ತಾ, ನಾವು ಗುಡಿಗೆ ಅಂತ ಬಂದಿವಿ, ಆನ್ಲೈನ್ ನಲ್ಲಿ ಬುಕ್ಕಿಂಗ್ ಮಾಡ್ಕೋಬಹುದು ಅಂತಂದ್ರೆ ಆನ್ಲೈನ್ ಬರಲಿಲ್ಲ. ಆನ್ಲೈನ್ ಬರಲಿಲ್ಲ.
ಸರಿ ಸರಿ.
ಈಗ ನಾವು ಇಲ್ಲಿ ಬಂದು ಈಗ ಇದು ಮಾಡಿದ್ವಿ, ಬೆಳಗ್ಗೆ ಕುದುರೆ ಸೇವೆ ಮಾಡ್ಬೋದು ಅಂದ್ರೆ ಮಾಡ್ಬೋದು ಅಂದ್ರೆ ಈಗಲೂ ಮಾಡ್ತೀವಿ ಅಂತ ಹೇಳಿ.
ನಾನೇ ತಗೊಂಡಿನಿ ಸರ್, ನಾನೇ ಈಗ ಆಕ್ಚುಲಿ ನಾನೇ ಕುದುರೆ ಸೇವೆದ್ದೇ ನನ್ನ ಹೆಸರು ಅಪ್ಪನ ಹೆಸರು ಮೇಲೆ ಬರ್ದು ಆಲ್ರೆಡಿ. ಮತ್ತೆ ಇನ್ನೊಂದು 400 ರೂಪಾಯಿ ತಗೊಂಡ್ರು ಅದಕ್ಕೆ.
ಇಲ್ಲ, 400 ರೂಪಾಯಿ ತಗೊಂಗಿಲ್ಲ, 300 ರೂಪಾಯಿ ತಗೋತೀವಿ.
400 ರೂಪಾಯಿ ಯಾವ್ದು ಅಭಿಷೇಕಕ್ಕಂತ?
ಇಲ್ಲ ಇಲ್ಲ ಅಲ್ಲ, ಸ್ವಲ್ಪ ಅಭಿಷೇಕದ 300 ರೂಪಾಯಿ ಬೇರೆ, ಅಭಿಷೇಕದ ಬೆಳಗ್ಗೆ ತಗೋತೀವಿ, ಈಗ ತಗೊಂಡಿಲ್ಲ.
ಈಗ ತಗೊಂಡಾರ 400 ರೂಪಾಯಿ.
ಇಲ್ಲ, ಹೆಸರು ಬರ್ಕೊಂಡಾರ ಅವ್ರು.
ಕಾಪಿಯಲ್ಲಿ ಬರ್ಕೊಂಡಾನ.
ಹೆಸರು ಬರ್ಕೊಂಡು ನಾಳಿನ ಸಲ ಕೊಟ್ಟರೆ ನೀವು.
ಇಲ್ಲ, ನನಗೆ ಟೈಮ್
ಇಲ್ಲ, ಇಲ್ಲ, ಸ್ವಲ್ಪ ತಡ್ರಿ, ಸ್ವಲ್ಪ ತಡ್ರಿ.
ಎಲ್ಲರ ಬಲ್ಲಿ ತಗೋತಿರಲ್ರಿ, ಎಲ್ಲರ ಬಲ್ಲಿ.
ಹಾ, ಎಲ್ಲರೂ
ಅದು ರಿಸಿಪ್ಟ್ ಇಲ್ಲ ಏನ್ ಸರ್?
ಇಲ್ಲ, ಅಭಿಷೇಕದ ಹಾಲು ಮೊಸರು ತಂದು ಕೊಟ್ರೆ 200 ತಗೋತೀವಿ.
ಇಲ್ಲ, ಅದು ಏನ್ ಹೇಳಿಲ್ಲ ಅವ್ರು ನಮ್ಮಲ್ಲಿ. 400 ರೂಪಾಯಿ ತಗೊಂಡ್ರೆ ಕಾಪಿಯಲ್ಲಿ ಎಂಟ್ರಿ ಮಾಡ್ಕೊಂಡ್ರು ಆ ವಿಚಾರ.
ಹೆಸರು ಮಾತ್ರ ಬರ್ಕೋತೀವಿ.
600 ರೂಪಾಯಿ ಕೊಟ್ಟಿದ್ದು, ಅದ್ರಲ್ಲಿ 100 ರೂಪಾಯಿ ರಸೀದಿ ಕೊಟ್ಟರೆ, ಇನ್ನು 200 ರೂಪಾಯಿ, 300 ರೂಪಾಯಿ ಸೇವದ್ದು, 300 ರೂಪಾಯಿ ಪಂಚಾಮೃತದ್ದು, 100 ರೂಪಾಯಿ ರಸೀದಿ ಕೊಟ್ಟಾರೆ ಅಷ್ಟೇ correct.
ಇಲ್ಲ ಇಲ್ಲ, ನಾನು ಎಕ್ಸ್ಟ್ರಾ ಅಭಿಷೇಕದ್ದು 400 ರೂಪಾಯಿ ಕೊಟ್ಟಿನಿ ನಾನು.
ಏ, 400 ಅಲ್ಲಪ್ಪ, 300 ರೂಪಾಯಿ ಕೊಟ್ಟಿದ್ದ ತಕ್ಷಣ.
ಇದಕ್ 100 ರೂಪಾಯಿ ಕೊಟ್ಟಿನಿ ಸರ್, ಇದಕ್ 300 ರೂಪಾಯಿ ಕೊಟ್ಟಿನಿ ನಾನು, ನಾನೇ ಕೊಟ್ಟಿದ್ದೀನಿ. ಟೋಟಲ್ ಎಷ್ಟು ಅಂತಂದ್ರ 800 ರೂಪಾಯಿ ಕೊಟ್ಟಿದ್ದೀನಿ.
ಹೌದು ಸರ್, ಅವ್ರಿಗೆ 300 ರೂಪಾಯಿ ಅದರದೇ ಅದ, ಸೇವದ್ದೇ ಅದ. ಆ 300 ರೂಪಾಯಿನಾಗ 100 ರೂಪಾಯಿ ಗೌರ್ಮೆಂಟ್ ಫೀಸ್, ಅದು ಗೌರ್ಮೆಂಟಿಗೆ ಹೋಗ್ತದ. ಇನ್ನುಳಿದ 200 ರೂಪಾಯಿನಾಗ ಏನಾಗ್ತದ, ಪೆಟ್ರೋಲದ್ದು, ಬಾಜಿ ಊದೋರ್ದು, ಡೋಲ್ ಬಾರಿಸಿದವ್ರದ್ದು, ಪೂಜಾರ್ದು.
ಎಲ್ಲ ಹಿಂಗೆ ಯಾವಾಗ
ಎಲ್ಲ ಇಲ್ಲ, ಅದು 300 ರೂಪಾಯಿ ಇದ್ರ ಮೇಲೆ ಬರಂಗಿಲ್ಲ ಸರ್.
ಆನ್ಲೈನ್ ರಿಸಿಪ್ಟ್ ಕೊಡ್ಬೇಕಲ್ಲ, ಮ್ಯಾನ್ಯುವಲ್ ಕೊಡಬಾರ್ದಲ್ಲ.
ಅಲ್ಲಲ್ಲ, ಆನ್ಲೈನ್ ಕೊಡ್ಬೇಕಂದ್ರೆ ನೀವು ಇದಕ್ಕೆ ಗೌರ್ಮೆಂಟ್.
ಹೊರಗಡೆ ನಿಂತಿದ್ರು ಯಾರೋ ದುಡ್ಡು ಇದು ಅಂತ. ನಾವು ಆ್ಯಕ್ಚುಲಿ ಗುರುಮಠಕಲ್ಲು ನಮ್ಮದು.
ನೀವು ನಿಂದೆ ಅವರು?
ನಮ್ ಗುರುಮಠ.
ನಿಂದು ಗುರುಮಠಕಲ್ಲ?
ನಾವು ಒಲೆಯರು. ಅಲ್ಲಿ ಪೂಜೆ ಅವರು ಬೇರೆಯವ್ರು ಇದ್ರು, ಅಲ್ಲಿ ಲಡ್ಡು ಕೊಡ್ತಾರೆ ನೋಡ್ರಿ.
ಹಾ ಸರ್.
ನೀವು ಬ್ರಾಹ್ಮಣ್ಸ ಇಲ್ಲ ಅಂತ ಕೇಳಿದ್ರು. ಆಮ್ಯಾಗ ನಾನು ಕೇಳಿದ್ಮ್ಯಾಗ ಆಮ್ಯಾಗ ಏನು ಇದು ಮಾಡಲಿಲ್ಲ, ಮತ್ತೆ ಅವ್ರು ಯಾವ ಕೇಳಿದ್ರು ಗೊತ್ತಾಗ್ಲಿಲ್ಲ. ಅವ್ರು ಜಾತಿ ಯಾಕೆ ಕೇಳಿದ್ರು ಅಂತ ನನಗೆ ಕ್ವಶನ್.
ಅವ್ರು ಕೇಳಿದ್ರ, ಹಂಗೆ ಕೇಳಿದ್ರ, ಜಾತಿ ಕೇಳಿದ್ರ?
ಅವ್ರಿಗೆ ಕೇಳಿದ್ರು, ಯಾಕೆ ಕೇಳಿದ್ರು ನಮ್ಗೆ ಗೊತ್ತಿಲ್ಲ.
ಅಲ್ಲ ಅಲ್ಲ, ತಡೀರಿ, ಮಾತು ಪೂರ್ತಿ ಕೇಳ್ರಿ ಯಾವಾಗ್ಲೂ.
ನೀವು ರಿಪೋರ್ಟರ್ ಅಂತೆಲ್ಲ ನಾನು ಓಪನ್ ಹೇಳಕತ್ತೀನಿ.
ಹೌದೌದು.
ನಾನು ಅಲ್ಲಿ ಎಂಟ್ರಿ
ಯಾರು ಸರ್ ಕೇಳಿದವರು? ಹಂಗೆ ಹೆಂಗ್ ಕೇಳ್ತಾರ? ಹಂಗೆ ಕೇಳಲ್ಲ.
ನೋಡ್ರಿ ಅವರು ಅಂತಂದ್ರೆ ಯಾವ ಜಾತಿ ಅಂತ ಕೇಳಿದ್ರು. ಈಗ ನಾನು ಅಲ್ಲೆಲ್ಲ ಎಲ್ಲರೂ ಇದ್ರು, ಯಾವ ಜಾತಿ ನಾನೇನು ಯಾವ್ದು ಅಬ್ಜೆಕ್ಟ್ ಮಾಡ್ತಾರ ಅಂತ ನಾನು ಕೇಳಕತ್ತೀನಿ. ನಿಮ್ ಜಾತಿ ಯಾವ್ದು ಅಂತ ಕೇಳಿದ್ರು. ಅಂದ್ರೆ
ಜಾತಿ
ಅಲ್ಲಿ ಬಂದ ನಿಮ್ ಹೆಸರೇನು, ನಿಮ್ ಗೋತ್ರ ಏನು, ಎರಡೇ ಕೇಳ್ತೇವೆ ನಾವು.
ಗೊತ್ತಿದ್ರೆ ಜಾತಿ ಕೇಳಿದವ್ರು ಯಾರು ಸರ್ ನಿಮ್ಗೆ?
ನಿಮ್ ಜಾತಿ ಯಾವ್ದು, ಕುಲ ಯಾವ್ದು ನಮಗ್ ನಮಗ್ ಬೇಕಾಗಿಲ್ಲ ಅದು.
4 ವರ್ಷ ಡಂಗರ್ ಹೊಡೆದು ಯಾರು ಬೇಕಾದ್ರೂ ಬರೀ ಡಂಗರ್ ಹೊಡೆದ್ಬಿಟ್ಟು ಊರಾಗ.
ಹೌದೌದು ಸರ್, ಅದು
ಅಯ್ಯೋ, ನಿನಗ್ ಗೊತ್ತಿಲ್ಲ ತಡಿ.
ಬೇರೆಯವ್ರು అడగొచ్చు కానీ వీళ్ళు అడగరు అదంతా.
ಅಡಿಗೆ.